Hi friends, welcome to my channel. So ಇವತ್ತಿನ ರೆಸಿಪಿ ಬಂದು ಬೆಣ್ಣೆ ಕಡುಬು. ಇದು ಕೊಡಗಲ್ಲಿ, ಕೂರ್ಗಲ್ಲೆಲ್ಲ ತುಂಬ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ, ಅಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದನ್ನ ನೀವು ನಾನ್ ವೆಜ್ ಸಾಂಬಾರು ಇದ್ದರೆ ಅದ್ರ ಜೊತೆಗೂ ಸರ್ವ್ ಮಾಡ್ಬೋದು, ವೆಜ್ ಸಾಂಬಾರು ಇದ್ದರೆ ವೆಜ್ ಕುರ್ಮಾ, ಚಟ್ನಿ ಎಂಥದ್ರಲ್ಲಾದ್ರು ಸರ್ವ್ ಮಾಡ್ಬೋದು. ಸೊ ಇದನ್ನ ಮಾಡೋಕ್ಕೆ ನಾಲ್ಕೇ ಐಟಮು, ಒಂದು ಬೆಣ್ಣೆ, ರವೆ, ಕಾಯಿ ತುರಿ ಮತ್ತು ಉಪ್ಪು. ಇಷ್ಟಿದ್ರೆ ಇಮಿಡಿಯೇಟಾಗಿ ನೀವು ಕಡುಬನ್ನ ರೆಡಿ ಮಾಡ್ಕೋಬೋದು. ಸೊ ಬನ್ನಿ ಹೇಗೆ ಮಾಡೋದಂಥೇಳಿ ತೋರಿಸ್ಕೊಡ್ತೀನಿ. ಸೊ ಮೊದಲಿಗೆ ಒಂದು ಬಾಣಲಿ ಇಟ್ಟು ಗ್ಯಾಸ್ ಫ್ಲೇಮ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟು ನೋಡಿ, ಈ ಬೌಲಲ್ಲಿ ನಾನು ಎರಡು ಬೌಲ್ ಆಗುವಷ್ಟು ನೀರು ಹಾಕೋತಾ ಇದ್ದೀನಿ. ಸೊ ಒಂದು ಬೌಲಲ್ಲಿ ನೀವು ರವೆ ತಗೋತೀನಿ ಅಂತಂದರೆ ಎರಡು ಬೌಲಲ್ಲಿ ನೀವು ನೀರು ಹಾಕೋಬೇಕು. ಸೊ ಇದು ಅಳತೆ. ಸೊ ನೀರು ಕಾಯ್ತಾ ಇದೆ ಇನ್ನೇನು ಅಂದಾಗ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಸ್ವಲ್ಪ ಸಾಲ್ಟ್, ಕಲ್ಲುಪ್ಪು ಹಾಕಿರೋದ್ರಿಂದ ಸ್ವಲ್ಪ ಅದು ಇದಾಗಲಿ. ಸೊ ಇನ್ನೇನು ಸಾಲ್ಟ್ ಕರಗ್ತು ಅಂದಾಗ ನಾನು ಒಂದು ನಿಂಬೆಹಣ್ಣಿಗಿನ್ನ ಸ್ವಲ್ಪ ಜಾಸ್ತಿ ಆಗುವಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ನೀವು ಬೆಣ್ಣೆ ಎಷ್ಟು ಬೇಕಾದರೂ ಹಾಕೋಬೋದು, ಅದಕ್ಕೇನು ಅಳತೆ ಅಂತಿಲ್ಲ. ಒಂದು ಹಿಡಿ ಆಗುವಷ್ಟಾರು ಹಾಕೋಬೋದು ಬೆಣ್ಣೆನ. ಸೊ ಇವಾಗ ಇನ್ನೇನು ಕರಗ್ತಿದೆ ಅನ್ನುವಾಗ ಕಾಯಿ ತುರಿ ಹಾಕ್ಕೊಂಡೆ. ಅದು ಕೂಡ ಒಂದು ಬೌಲ್ ಆಗುವಷ್ಟು ಕಾಯಿ ತುರಿ ಹಾಕ್ಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ಸೊ ಇದು ಚೆನ್ನಾಗಿ ಕುದಿಬೇಕು. ಕುದಿಯೋಕೆ ಇನ್ನೇನು ಸ್ಟಾರ್ಟ್ ಮಾಡ್ತು ಅನ್ನುವಾಗ ನೀವು ಉಪ್ಪಿಟ್ಟಿಗೆ ರವೆ ಹೆಂಗೆ ಹಾಕ್ತಿರಲ್ವ, ಸೇಮ್ ಅದೇ ಥರನೇ ನೀವು ರವೆ ಹಾಕ್ಕೋಬೇಕು. ನೋಡ್ತಾ ಇರ್ಬೋದು. ಸೊ ಉರಿ ಕಮ್ಮಿ ಮಾಡಿಕೊಂಡು ನೀವು ರವೆ ಹಾಕ್ಕೊಳ್ಳಿ, ಇಲ್ಲ ಸಿಡಿಯುತ್ತೆ. ಸೊ ಗಂಟಿಲ್ಲದೆ ಇರೋ ಥರ ರವೆ ಹಾಕ್ಕೋಬೇಕು. ಸೊ ಸ್ವಲ್ಪ ಒಂದು ಎರಡು ಸೆಕೆಂಡ್ ಆಗುವಷ್ಟು ಮುಚ್ಚಿಬಿಟ್ಟು ಬೇಯಿಸ್ಬೇಕು. ಸೊ ಇವಾಗ ಆಗಿದೆ ನೋಡಿ. ಆದಮೇಲೆ ಆಫ್ ಮಾಡಿದೆ ಗ್ಯಾಸ್ ಫ್ಲೇಮ್ನ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನೀವು ರವೆ ಉಂಡೆ ಕಟ್ತೀರಲ್ಲ, ಅದೇ ಥರನೇ ನೀವು ಕಟ್ಟಬೇಕಾಗತ್ತೆ. ಸ್ವಲ್ಪ ಆರಿದ ಮೇಲೆ ಕಟ್ಕೊಳ್ಳಿ. ನೋಡಿ, ಈ ಥರ ತೋರಿಸ್ತಾ ಇದ್ದೀನಲ್ಲ, ಈ ಥರ ಕಟ್ಕೋಬೇಕು ರವೆ ಉಂಡೆ ಥರ. ಸೊ ಇದಕ್ಕೆ ಒಂದು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಬೇಕು. ಕೆಳಗಡೆ ನೀರು ಹಾಕ್ಬಿಟ್ಟು ಈ ಥರ ಪ್ಲೇಟಲ್ಲೆಲ್ಲ ಕಟ್ಟಿರೋ ಉಂಡೆನ ಒಂದು ಹತ್ತು ನಿಮಿಷ ಆಗೋ ತನಕ ಬೇಯಿಸ್ಬೇಕು. ಸೊ ಬೇಯಿಸಾದ್ಮೇಲೆ ರುಚಿಯಾದ ಸಾಫ್ಟಾದ ಬೆಣ್ಣೆ ಕಡುಬು ರೆಡಿ ಆಗುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ. ಸೊ ಏನು ತರಕಾರಿ ಇಲ್ದಾಗ ಪಟ್ ಅಂತಲೇ ಹೇಳಿ ನೀವು ಈ ರೆಸಿಪಿನ ಟ್ರೈ ಮಾಡ್ಬೋದು. ಸೊ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇದನ್ನ ನಾನು ಕಾಯಿ ಚಟ್ನಿ ಒಟ್ಟಿಗೆ ಸರ್ವ್ ಮಾಡಿದ್ದೆ. ಮಗಳಿಗೆ ಚಟ್ನಿ ಪುಡಿ ಇಷ್ಟ ಅಂತ ಹೇಳಿ ಅದನ್ನು ಸುಮ್ಮನೆ ಸೈಡಿಗೆ ಹಾಕ್ಕೊಂಡಿದ್ದೆ. ಅವಳಿಗೆ ತುಂಬ ಇಷ್ಟ ಆಯಿತು. ಸೊ ನೀವು ಟ್ರೈ ಮಾಡಿ, ರೆಸಿಪಿ ಯಾವ ಥರ ಬಂತಂತ ಹೇಳಿ ಕಮೆಂಟ್ ಮಾಡಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, please subscribe to my channel and support. Thank you for watching.